ಕೆಲವರಿಗೆ ಸೊಳ್ಳೆ ಕಚ್ಚಲ್ಲ, ಸೊಳ್ಳೆ ಅವ್ರ ಮೈ ಮೇಲೆ ಕುತ್ಕೊಳಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ ದೇಹದ ಉಷ್ಣತೆ. ನಮ್ಮ ದೇಹ ಜಾಸ್ತಿ ಬಿಸಿಯಾಗಿದ್ದರೆ ನಮ್ಮ ದೇಹದ ಮೇಲೆ ಬಂದು ಸೊಳ್ಳೆ ಕುತ್ಕೊಳಲ್ಲ. ಸೊಳ್ಳೆಗಳು ದೇಹ ತಣ್ಣಗಿರುತ್ತಲ್ಲ, ಅಂಥ ದೇಹದ ಮೇಲೆ ಬಂದು ಕುತ್ಕೊಳೋದು. ಇದರ ಅರ್ಥ ಏನಪ್ಪ ಅಂದರೆ, ನಾವು ಯಾವಾಗಲೂ ದೇಹವನ್ನು ಬೆಚ್ಚಗೆ ಇಟ್ಕೋಬೇಕು, ದೇಹದ ಉಷ್ಣತೆಯನ್ನು ಕಾಪಾಡಬೇಕು. ಆಗ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ನಮಗೆ ಜಾಸ್ತಿ ಶಕ್ತಿನೂ ಇರುತ್ತೆ ಕೆಲಸ ಮಾಡೋದಕ್ಕೆ. ನಮ್ಮ ದೇಹ ತಣ್ಣಗಾದರೆ ನಮ್ಮ ದೇಹದಲ್ಲಿ ಶಕ್ತಿ ಇಲ್ಲ ಅಂತ ಅರ್ಥ. ನಮ್ಮ ದೇಹಕ್ಕೆ ಬೇಕಾದಂತಹ ರಾಸಾಯನಿಕ ವಸ್ತುಗಳು ಈ ನಮ್ಮ ದೇಹದಲ್ಲಿ ಇಲ್ಲ, ಕೆಮಿಕಲ್ ರಿಯಾಕ್ಷನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಆಗ್ತಾಯಿಲ್ಲ ಅಂತ ಅರ್ಥ. ಈ ದೇಹ ಬೆಚ್ಚಗಿಟ್ಕೊಳೋದು ಅಂತಂದರೆ ಏನಪ್ಪ ಅಂದರೆ, ನಮ್ಮ ದೇಹದ ಒಳಗಡೆ ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಇರುತ್ತೆ, ನಮ್ಮ ದೇಹದ ಒಳಗಡೆ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತಾ ಇರುತ್ತೆ, ಕೆಮಿಕಲ್ ಎನರ್ಜಿ. ಅದು ನಮ್ಮ ದೇಹದ ಎಲ್ಲ ಪ್ರತಿಯೊಂದು ಜೀವಕೋಶಗಳಿಂದ ಹಿಡಿದು ಪ್ರತಿಯೊಂದು ಅಣು ಅಣು ಕಣ ಕಣಕ್ಕೂ ಸಪ್ಲೈ ಆಗ್ತಾ ಇರುತ್ತೆ, ರಕ್ತ ಸಂಚಾರ ಆಗ್ತಾ ಇರುತ್ತೆ, ರಕ್ತ ಸಂಚಾರ ಆಗ್ತಾ ಇರುತ್ತೆ, ಮತ್ತು ಶಕ್ತಿ ಸಂಚಾರ ಆಗ್ತಾ ಇರುತ್ತೆ, ಗಾಳಿ ಸಂಚಾರ ಆಗ್ತಾ ಇರುತ್ತೆ. ಈ ಫ್ರಿಕ್ಷನ್ ಫೋರ್ಸ್ಗೆ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ನಮ್ಮ ದೇಹ ಹೀಟಾಗಿರಬೇಕು, ಬಾಡಿ ಹೀಟಾಗಿರಬೇಕು. ಈ ದೇಹ ಬಾಡಿ ಹೀಟಾಗಿದ್ದರೆ ಆರೋಗ್ಯ ಚೆನ್ನಾಗಿದೆ ಅಂತ ಅರ್ಥ. ಮನುಷ್ಯ ಬಹಳ ಹೊತ್ತು ಸ್ವಲ್ಪ ಒಂದು ಜಾಗದಲ್ಲಿ ಕುತ್ಕೊಂಡು ಎದ್ದರೆ ಆ ಜಾಗ ಸುಡ್ತಾ ಇರಬೇಕು, ಬೇರೆಯವ್ರ ಮುಟ್ಟಿ ನೋಡಿದರೆ, ಅಂದರೆ ಅಷ್ಟು ಬಿಸಿ ಇರಬೇಕು ಮೈ. ಈಗ ನಮ್ಮ ದೇಹದಲ್ಲಿ ಶಕ್ತಿ ಉತ್ಪಾದನೆ ಮಾಡುವುದು, ಶಕ್ತಿ ಸಂರಕ್ಷಣೆ ಮಾಡುವುದು, ಮತ್ತು ಶಕ್ತಿಯನ್ನು ಸದುಪಯೋಗ ಮಾಡುವುದು, ನಾವು ಅದನ್ನು ಕಲಿಬೇಕು. ಗುರುಗಳಿಂದ, ತಂದೆ ತಾಯಿಗಳಿಂದ ನೋಡಿ ಕೇಳಿ ಕಲಿಬೇಕು. ಅಶುದ್ಧ ವಾಯು ಸೇವನೆಯಿಂದ ಶಕ್ತಿ ನಾಶ ಆಗುತ್ತದೆ. ಈಗ ನಾನು ಶಕ್ತಿ ನಾಶ ಅಂತಂದರೆ ಮುಖ್ಯವಾಗಿ ಅದು ರಕ್ತಕ್ಕೆ ಸಂಬಂಧಪಟ್ಟಿರುತ್ತೆ. ಯಾಕಂದರೆ ಶಕ್ತಿ ರಕ್ತದಲ್ಲಿರುತ್ತೆ, ರಕ್ತ ನಮ್ಮ ಶಕ್ತಿನೇ ಆಗಿರುತ್ತೆ. ರಕ್ತನಾಶ ಅಂದರೆ ಕೇಳೋಕ್ಕೆ ಚೆನ್ನಾಗಿರಲ್ಲ ಅಂತ ಶಕ್ತಿನಾಶ ಅನ್ನೋ ಪದ ಉಪಯೋಗಿಸ್ತಿದ್ದೆ. ಸೊ ಅಶುದ್ಧ ವಾಯು ಸೇವನೆಯಿಂದ ರಕ್ತ ಕೆಟ್ಟೋಗುತ್ತೆ. ಅಶುದ್ಧವಾದ ನೋಟದಿಂದ ರಕ್ತ ಕೆಟ್ಟೋಗುತ್ತೆ. ಅಶುದ್ಧವಾದ ಶಬ್ದ, ಕರ್ಕಶ ಶಬ್ದ, ತುಂಬ ಜೋರಾದ ಶಬ್ದವನ್ನು ಕೇಳಿದರೆ ರಕ್ತ ಕೆಟ್ಟೋಗುತ್ತೆ.
ಯಾವತ್ತೂ ಮನುಷ್ಯ ಪಂಚೇಂದ್ರಿಯಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು ಅಂತಂದ್ರೆ ಅರ್ಥ ಏನು ಅಂದರೆ, ಕಣ್ಣಿಗೆ ಏನೂ ಕಾಣಬಾರ್ದು, ಕಿವಿಗೆ ಏನೂ ಕೇಳಿಸ್ಬಾರ್ದು, ಸೈಲೆಂಟ್ ಪ್ಲೇಸ್ನಲ್ಲಿ ಹೋಗಿ ಕುತ್ಕೋಬೇಕು. ಆಗ ನಮ್ಮ ಪಂಚೇಂದ್ರಿಯಗಳು ಶುದ್ಧವಾಗಿರ್ತವೆ. ಮತ್ತು ಆವಾಗವಾಗ ನಾವು ಆ ಥರ ತರಬೇತಿ ಕೊಡ್ತಾ ಇರಬೇಕು ಪಂಚೇಂದ್ರಿಯಗಳಿಗೆ. ಅಶುದ್ಧ ವಾಯು ಸೇವನೆ ಮಾಡಬಾರ್ದು, ಅಶುದ್ಧ ನೋಟವನ್ನು ನೋಡಬಾರ್ದು, ಅಶುದ್ಧ ಶಬ್ದವನ್ನು ಕೇಳಬಾರ್ದು, ಅಶುದ್ಧವಾದ ಸ್ಪರ್ಶವನ್ನು ಮಾಡಬಾರ್ದು, ಅಶುದ್ಧವಾದ ಆಹಾರವನ್ನು ಸೇವನೆ ಮಾಡಬಾರ್ದು. ಇವೆಲ್ಲ ಮಾಡಿದರೆ ರಕ್ತ ಕೆಟ್ಟೋಗುತ್ತೆ, ಶಕ್ತಿ ನಾಶ ಆಗುತ್ತೆ, ರಕ್ತ ಕೆಟ್ಟೋಗುತ್ತೆ, ಕೆಟ್ಟ ಆಲೋಚನೆಗಳು ಬರ್ತವೆ. ಕೆಲವರು ಹೆಣ್ಮಕ್ಳು ನೀವು ನೋಡಿರ್ತೀರ, ಅವರು ಮದುವೆ ಆಗೋದಕ್ಕಿಂತ ಮುಂಚೆ ಏನೇನೋ ಮಾತಾಡ್ತಿರ್ತಾರೆ, ಏನೇನೋ ಅದು ಬೇರೆಯವರಿಗೆ ಕೇಳೋರಿಗೆಲ್ಲ ತಪ್ಪು ತಪ್ಪಾಗಿ ಕೇಳಿಸ್ತಾ ಇರುತ್ತೆ. ವಿವಾಹ ಪೂರ್ವದಲ್ಲಿ ಹೆಣ್ಮಕ್ಳು ಸಾಮಾನ್ಯವಾಗಿ ಮನೆಯಲ್ಲಿ ಬೆಳೆದಿರ್ತಾರೆ, ಮನೆಯಲ್ಲಿರೋ ವಾತಾವರಣ ಅವರಿಗೆ ಪರಿಚಯ ಇರುತ್ತೆ, ವೈವಾಹಿಕ ಜೀವನದ ಕಲ್ಪನೆ ಇರಲ್ಲ, ಮತ್ತು ಸಂಪೂರ್ಣ ಜೀವನದ ಕಲ್ಪನೆ ಅವರಿಗೆ ಇರೋದಿಲ್ಲ. ಮದುವೆ ಆದಮೇಲೆ ಏನೇನು ಕಷ್ಟಗಳು ಬರ್ತವೆ, ತೊಂದರೆಗಳು ಬರ್ತವೆ, ಬಸರಿ ಆಗಿರ್ಬೋದು, ಬಾಣಂತಿ ಆಗಿರ್ಬೋದು, ಮಕ್ಕಳು ಸಾಕೋದಾಗಿರ್ಬೋದು, ಮತ್ತು ವಯಸ್ಸಾದ ಮೇಲೆ ಏನೇನೆಲ್ಲ ಕಷ್ಟಗಳು ಬರ್ತವೆ ಅದರ ಕಲ್ಪನೆ ವಿವಾಹ ಪೂರ್ವದಲ್ಲಿ ಹೆಣ್ಮಕ್ಳಿಗೆ ಇರೋದಿಲ್ಲ. ಆದರೆ ಕತೆಗಳ ಮುಖಾಂತರ, ಕಾದಂಬರಿಗಳ ಮುಖಾಂತರ, ಪುರಾಣ ಪುಣ್ಯಕಥೆಗಳನ್ನು ಓದಿ, ಗ್ರಂಥಗಳನ್ನು ಓದಿ ಹೆಣ್ಣು ಮಕ್ಕಳಿಗೆ ಜೀವನದ ಅರ್ಥ ಮಾಡಿಸ್ಬೇಕು ತಂದೆ ತಾಯಿಗಳು. ಇದು ತಂದೆ ತಾಯಿಗಳ ಮುಖ್ಯ ಕರ್ತವ್ಯ. ಈಗ ಹೆಣ್ಣು ಮಕ್ಕಳು ಆರೋಗ್ಯವಾಗಿದ್ದರೆ ಆರೋಗ್ಯವಂತ ಶಿಶುವಿಗೆ ಜನ್ಮ ಕೊಡ್ತಾರೆ. ಹೆಣ್ಮಕ್ಳು ರೋಗಿಗಳಾಗಿದ್ದರೆ ರೋಗದ ಮಗುವಿಗೆ ಜನ್ಮ ಕೊಡ್ತಾರೆ. ಹೆಣ್ಣುಮಕ್ಕಳು ಶಕ್ತಿವಂತರಾಗಿದ್ದರೆ ಶಕ್ತಿವಂತ ಮಗುವಿಗೆ ಜನ್ಮ ಕೊಡ್ತಾರೆ. ಹೆಣ್ಮಕ್ಳು ದುರ್ಬಲರಾಗಿದ್ದರೆ ದುರ್ಬಲ ಮಗುವಿಗೆ ಜನ್ಮ ಕೊಡ್ತಾರೆ. ಅದಕ್ಕೋಸ್ಕರ ಹೆಣ್ಣುಮಕ್ಕಳು ಶಕ್ತಿವಂತರಾಗಬೇಕು ಅಂತೇಳಿ ತಂದೆ ತಾಯಿಗಳು ದೇವರು, ಧ್ಯಾನ, ಪೂಜೆ, ಭಕ್ತಿ ಮಾರ್ಗ, ಮತ್ತು ಅವ್ರನ್ನ ಸ್ಟ್ರಿಕ್ಟ್ ಮಾಡೋದು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು ಅಂತ ಸ್ಟ್ರಿಕ್ಟ್ ಮಾಡ್ತಾ ಇರ್ತಾರೆ ತಂದೆ ತಾಯಿ ಗುರುಗಳು ವಿವಾಹ ಪೂರ್ವದಲ್ಲಿ ಹೆಣ್ಮಕ್ಳಿಗೆ. ಆದರೆ ಹೆಣ್ಮಕ್ಳಿಗೆ ಸಿಟ್ಟು ಬರುತ್ತೆ. ಯಾಕಂತಂದರೆ ಯಾವುದು ನಾವು ಮಾಡಬೇಡ ಅಂತೀವೋ ಅದನ್ನೇ ಮಾಡಬೇಕು ಅಂತ ಅವ್ರಿಗೆ ಅನಿಸುತ್ತೆ. ಅದು ಸಾಮಾನ್ಯವಾಗಿ ಪ್ರಕೃತಿ ಸ್ವಭಾವ. ಅದರಲ್ಲಿ ಏನಾದ್ರೂ ಶಕ್ತಿನಾಶ ಮಾಡ್ಕೊಂಡವ್ರಿಗೆ ಇದು ಜಾಸ್ತಿ ಇರುತ್ತೆ. ಶಕ್ತಿನಾಶ ಮಾಡ್ಕೊಂಡವ್ರಿಗೆ ಅದು ಮಾಡಬೇಡ ಅಂದರೆ ಅದನ್ನೇ ಮಾಡ್ತಾರೆ, ಮತ್ತು ಇದು ಮಾಡಬೇಕು ಅಂದರೆ ಅದನ್ನು ಮಾಡಲ್ಲ. ಸೊ ಆ ಥರ ಎಲ್ಲ ಅವ್ರಿಗೆ ಒಳಗಡೆ ಡೆವಲಪ್ಮೆಂಟ್ಸ್ ಆಗಿರುತ್ತೆ. ಅವೆಲ್ಲ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ಸು, ಅವೆಲ್ಲ ಅವರಾಗಿ ಮಾಡ್ಕೊಂಡಿರ್ತಾರೆ. ದೇಹದಲ್ಲಿ ಶಕ್ತಿ ನಾಶ ಮಾಡಿಕೊಂಡು ಎಲ್ಲ ಅಬ್ನಾರ್ಮಲಾಗಿ ಕೆಲಸ ಮಾಡ್ತಿರುತ್ತೆ ಬಾಡಿ. ನಾವೊಂದು ಹೇಳಿದ್ರೆ ಅವರೊಂದು ಅರ್ಥ ಮಾಡ್ಕೊತಾರೆ, ನಾವೊಂದು ಹೇಳಿದ್ರೆ ಅವರೊಂದು ಮಾಡ್ತಾರೆ. ಸೊ ಇದೆಲ್ಲ ನಡೀತವೆ. ಸೊ ವಿವಾಹ ಪೂರ್ವದಲ್ಲಿ ಹೆಣ್ಣು ಮಕ್ಕಳು ಯಾವುದೇ ಕಲ್ಪನೆ ಇರಲ್ಲ ಜೀವನದ.
ಅದಕ್ಕೋಸ್ಕರ ತಂದೆ ತಾಯಿಗಳು ಮತ್ತು ಗುರುಗಳು ಅವರಿಗೆ ಆ ಕಲ್ಪನೆ ಬರಂಗೆ ಮಾಡಬೇಕು. ಅದಕ್ಕೆ ಅವರು ಧರ್ಮ ಗ್ರಂಥಗಳು, ಪುರಾಣ ಪುಣ್ಯ ಕಥೆಗಳು, ಅವು ಇವು ಕಥೆಗಳು ಮಸ್ತಾಗಿರ್ತವೆ ಕಥೆಗಳು ಹೇಳಿ ಅವರಿಗೆ ಒಳ್ಳೆಯದು ಕೆಟ್ಟದ್ದನ್ನು ಅರ್ಥ ಮಾಡಿಸ್ಬೇಕು. ಇದು ತಂದೆ ತಾಯಿಗಳ ಮುಖ್ಯ ಕರ್ತವ್ಯ. ಆಮೇಲೆ ಆರೋಗ್ಯವಂತರು ಮಾತ್ರ ವ್ಯಾಯಾಮ ಮಾಡಬೇಕು, ರೋಗ ಇರೋರು ವ್ಯಾಯಾಮ ಮಾಡಬಾರ್ದು. ಆರೋಗ್ಯವಂತರು ವ್ಯಾಯಾಮ ಮಾಡಿದರೆ ಆರೋಗ್ಯ ಜಾಸ್ತಿ ಆಗುತ್ತೆ. ಈ ರೋಗ ಇರೋರು ಏನಾದರೂ ವ್ಯಾಯಾಮ ಮಾಡಿದರೆ ರೋಗಗಳು ಜಾಸ್ತಿ ಆಗುತ್ತೆ. ಈಗ ಕೆಲವರು ತುಂಬ ಶಕ್ತಿಶಾಲಿಗಳು ಇರ್ತಾರೆ, ಶಕ್ತಿವಂತರು ವ್ಯಾಯಾಮ ಮಾಡಬೇಕು, ಶಕ್ತಿಹೀನರು ವ್ಯಾಯಾಮ ಮಾಡಬಾರ್ದು. ಈಗ ರೋಗಿಗಳು ಏನು ಕಾನೂನುಗಳನ್ನು ಪಾಲನೆ ಮಾಡಬೇಕೋ ಅದನ್ನು ಆರೋಗ್ಯವಂತರು ಮಾಡಬಾರ್ದು. ಆರೋಗ್ಯವಾಗಿರೋರು ಏನೇನು ಕಾನೂನುಗಳನ್ನು ಪಾಲನೆ ಮಾಡಬೇಕೋ ರೋಗಿಗಳು ಅದನ್ನು ಪಾಲನೆ ಮಾಡಬಾರ್ದು. ಈಗ ನಾವು ಒಬ್ಬ ಒಳ್ಳೆ ಧರ್ಮಗ್ರಂಥ ಓದಿ ಪಂಡಿತ ಒಂದು 15-20 ವರ್ಷ ಒಳ್ಳೆ ಶಾಸ್ತ್ರ ಅಭ್ಯಾಸ ಮಾಡಿ ಬಂದಿರ್ತಾನೆ. ಬಂದುಬಿಟ್ಟು ಅವನೇನು ಮಾಡ್ತಾನೆ, ಅವನು ಹೇಳ್ತಾನೆ, ಅವನಿಗೆ ಅವನ ಒಂದು ಜ್ಞಾನ ಮೆಚುರಿಟಿ ಆಗಿರುತ್ತೆ, ಅದನ್ನು ಹೇಳ್ತಾನೆ. ಈಗ ಸಾಮಾನ್ಯ ಮನುಷ್ಯರು ಅಂದರೆ ಅವನು ಏನು ಒಂದು ದಿವಸನೂ ಏನು ಓದಿರಲ್ಲ, ಏನು ಬರೆದಿರಲ್ಲ, ಏನು ಗೊತ್ತಿರಲ್ಲ, ಅವನು ಯಾವ ಗ್ರಂಥನೂ ಓದಿರಲ್ಲ, ಯಾವ ವೇದಶಾಸ್ತ್ರ ಯಾವುದನ್ನು ಅಧ್ಯಯನ ಮಾಡಿರಲ್ಲ. ಅವನು ಸಪೋಸ್ ಅವನೇನಾದ್ರೂ ಇಬ್ಬರು ಚರ್ಚೆ ಮಾಡಿದರೆ, ಅಂದರೆ ಎಲ್ಲ ಗೊತ್ತಿರುವಂಥ ಜ್ಞಾನಿ, ಏನೂ ಗೊತ್ತಿಲ್ಲದೆ ಇರುವಂತಹ ಅಜ್ಞಾನಿ, ಇಬ್ಬರು ಚರ್ಚೆ ಮಾಡಿದರೆ ಏನಾಗುತ್ತೆ? ಸಾಮಾನ್ಯವಾಗಿ ಏನಾಗುತ್ತೆ? ವೈಮನಸ್ಸು ಬರುತ್ತೆ. ಯಾಕಂದರೆ ಇವನು ಹೇಳೋದು ಅವನಿಗೆ ಅರ್ಥ ಆಗಲ್ಲ, ಅವ್ನಿಗೆ ಹೇಳೋದು ಇವನಿಗೆ ಅರ್ಥ ಆಗಲ್ಲ, ಇವನು ಮಾಡೋದು ಅವನಿಗೆ ಇಷ್ಟ ಆಗಲ್ಲ, ಅವ್ನು ಮಾಡೋದು ಇವನಿಗೆ ಇಷ್ಟ ಆಗಲ್ಲ, ಎಲ್ಲ ಜ್ಞಾನದ ಕೊರತೆ. ಸೊ ಅದಕ್ಕೋಸ್ಕರ ನಾವೇನು ಹೇಳೋದು ಅಂದರೆ, ಈಗ ಶಕ್ತಿ ಇಲ್ಲದೆ ಇರೋರು ಶಕ್ತಿವಂತರು ಏನೇನು ಮಾಡ್ತಾರೋ ಅದನ್ನೆಲ್ಲ ಮಾಡಬಾರ್ದು. ಯಾಕೆ ಅಂತಂದರೆ ಆ ಥರ ಮಾಡೋಕ್ಕೋದ್ರೆ ದೇಹ ಡ್ಯಾಮೇಜ್ ಆಗುತ್ತೆ, ಬ್ರೈನ್ ಡ್ಯಾಮೇಜ್ ಆಗುತ್ತೆ, ಲಿವರ್ ಡ್ಯಾಮೇಜ್ ಆಗುತ್ತೆ. ಶಕ್ತಿವಂತರು ಮಾಡುವ ಕೆಲಸವನ್ನು ಶಕ್ತಿಹೀನರು ಮಾಡಬಾರ್ದು. ಈಗ ಒಬ್ಬ ಶಕ್ತಿವಂತ 50 ಕಿಲೋಮೀಟ್ರ್ ಓಡೋಗ್ತಾನೆ, ಅವನು ಓಡೋಗ್ತಾನೆ ಅಂತ ನಾನು 50 ಕಿಲೋಮೀಟ್ರ್ ಶಕ್ತಿ ಇಲ್ಲದವರು ಕೂಡ 50 ಕಿಲೋಮೀಟ್ರ್ ಓಡೋಗ್ಬಾರ್ದು. ಈಗ ಶಕ್ತಿ ಇರೋರು 100 ಕೊಡ ನೀರು ತೊಗೊಂಬರ್ತಾರೆ, 100 ಬಿಂದಿಗೆ ನೀರು ಬಾವಿಯಿಂದ ಸೇದ್ಕೊಂಡು ತೊಗೊಂಬರ್ತಾರೆ. ಅದೇ ಶಕ್ತಿ ಇಲ್ಲದೆ ಇರೋರು ಕೂಡ 100 ಬಿಂದಿಗೆ ಮಾಡೋಕ್ಕಾಗಲ್ಲ, ಆ ಥರ ಮಾಡೋಕ್ಕಾಗಲ್ಲ. ಈಗ ಶಕ್ತಿ ಇರೋರು 100 ಡಿಪ್ಸ್ ಹೊಡಿತಾರೆ ವ್ಯಾಯಾಮ ಶಾಲೆಯಲ್ಲಿ. ಆ ಶಕ್ತಿ ಇಲ್ಲದೆ ಇರೋರು ನಾನೇನು ಅವನಿಗಿನ್ನ ಕಮ್ಮಿ ಅಂತ 100 ಡಿಪ್ಸ್ ಹೊಡೆಯೋಕ್ಕಾಗಲ್ಲ. ಹೊಡೆದ್ರೆ ಬಾಡಿ ಡ್ಯಾಮೇಜ್ ಆಗುತ್ತೆ, ಹಾರ್ಟ್ ಡ್ಯಾಮೇಜ್ ಆಗುತ್ತೆ, ಲಿವರ್, ಕಿಡ್ನಿ, ಬ್ರೈನು ಎಲ್ಲ ಡ್ಯಾಮೇಜ್ ಆಗುತ್ತೆ. ಹಾಗೆ ಯಾರು ಏನು ಮಾಡಬೇಕೋ ಅದನ್ನು ಮಾಡಬೇಕು. ಶಕ್ತಿವಂತರು ಮಾಡೋ ಕೆಲಸ ಬೇರೆ ಇನ್ನೊಬ್ಬ ಶಕ್ತಿವಂತರೇ ಮಾಡಬೇಕು. ರೋಗಿಗಳು ಮಾಡೋ ಕೆಲಸ ಇನ್ನೊಬ್ಬರು ರೋಗಿಗಳೇ ಮಾಡಬೇಕು. ಯಾವತ್ತು ರೋಗಿಗಳು ಮಾಡೋ ಕೆಲಸ ಶಕ್ತಿವಂತರು ಮಾಡೋದು, ಶಕ್ತಿವಂತರು ಮಾಡೋ ಕೆಲಸ ರೋಗಿಗಳು ಮಾಡೋದು ಮಾಡಬಾರ್ದು. ಅದಕ್ಕೇ ಹೇಳೋದು, ಶಕ್ತಿ ಇರೋರು ಮಾತ್ರ ವ್ಯಾಯಾಮ ಮಾಡಬೇಕು, ಆರೋಗ್ಯವಾಗಿರೋರು ಮಾತ್ರ ವ್ಯಾಯಾಮ ಮಾಡಬೇಕು.
ಈಗ ಕೆಲವರು ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳು, ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಕಳಿಗೆ ಏನೂ ಹೇಳ್ಕೊಡಲ್ಲ, ಏನೂ ಕಲಿಸಲ್ಲ. ಈ ಪ್ರಾಣಿಗಳು ಹೆಂಗೆ ಬೆಳಿಗ್ಗೆ ಎದ್ದು ಅವ್ರು ತಂಪಾಡಿ ತಾವು ಊಟ ಮಾಡ್ಕೊಂಡು ತಂಪಾಡಿ ತಾವು ಮಲಗ್ತವೆ, ಆ ಥರ ಅವರು ಮಕ್ಕಳು ಅವ್ರ ಪಾಡಿಗೆ ಅವ್ರು ಎದ್ದು ಊಟ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಮಲಗ್ತವೆ. ಅವ್ರು ಇಷ್ಟ ಬಂದಂಗೆ ಇರ್ತವೆ, ಇಷ್ಟ ಬಂದಿದ್ದು ಮಾಡ್ತವೆ. ಅವಕ್ಕೆ ಜನಗಳ್ದು ಇದು ಅಭಿಪ್ರಾಯಗಳು ಗೊತ್ತಿರಲ್ಲ, ಒಳ್ಳೇದು ಕೆಟ್ಟದ್ದು ಗೊತ್ತಿರಲ್ಲ. ಮನೆ ಒಳಗೂ ಹಂಗೆ ಮಾಡ್ತವೆ, ಮನೆ ಹೊರಗೂ ಹಂಗೆ ಮಾಡ್ತವೆ. ಅಶಾಂತಿ ಮೂಡಿಸ್ತಾರೆ ಪ್ರಪಂಚದಲ್ಲಿ. ಯಾರು? ತಂದೆ ತಾಯಿಗಳು ಯಾರು ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಟ್ಟಿರಲ್ಲ, ಅವರು ಪ್ರಾಣಿಗಳಂತೆ ಬೆಳೆದು ಬಿಟ್ಟಿರ್ತಾರೆ. ಯಾವತ್ತು ತಂದೆ ತಾಯಿಗಳು ಮಕ್ಕಳನ್ನ ಪ್ರಾಣಿಗಳ ಥರ ಬೆಳೆಸಬಾರ್ದು. ಗಂಡು ಮಕ್ಕಳನ್ನ ಗಂಡು ಮಕ್ಕಳ ಥರ ಬೆಳೆಸ್ಬೇಕು, ಹೆಣ್ಮಕ್ಳನ್ನ ಹೆಣ್ಮಕ್ಳ ಥರ ಬೆಳೆಸ್ಬೇಕು. ಒಬ್ಬ ಮನುಷ್ಯ ಗಂಡಾಗಲಿ ಹೆಣ್ಣಾಗಲಿ ಜೀವನದಲ್ಲಿ ಅನೇಕ ಪಾತ್ರಗಳನ್ನು ನಿರ್ವಹಿಸಬೇಕಾಗತ್ತೆ. ಈಗ ಒಬ್ಬ ಗಂಡು, ಒಬ್ಬ ಪುರುಷರನ್ನು ತಗೊಂಡ್ರೆ ಅವನ ತಂದೆಯಾಗಿ, ಗಂಡನಾಗಿ, ಮಾವನಾಗಿ, ಅಣ್ಣನಾಗಿ ಅನೇಕ ವಿಧವಾದ ಅವನು ನಾನಾ ವೇಷಭೂಷಣಗಳನ್ನು ಧರಿಸ್ಬೇಕಾಗತ್ತೆ. ಅದೇ ರೀತಿ ನಾವು ಸ್ತ್ರೀಯರನ್ನು ತಗೊಂಡ್ರೆ ಆಕೆ ಕೂಡ ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಅನೇಕ ಪಾತ್ರಗಳು, ಸೊಸೆಯಾಗಿ ಸಮಾಜದಲ್ಲಿ ಅನೇಕ ಪಾತ್ರಗಳನ್ನು ನಿರ್ವಹಿಸಬೇಕಾಗತ್ತೆ. ಅದಕ್ಕೆಲ್ಲ ಬೇಕಾದಂಥ ತರಬೇತಿಯನ್ನು ತಂದೆ ತಾಯಿಗಳು ಕೊಡಬೇಕು. ಸಣ್ಣ ಮಕ್ಕಳಿದ್ದಾಗಲೇ, ಹೆಣ್ಣುಮಕ್ಕಳು ಆಗಲಿ ಗಂಡು ಮಕ್ಕಳಾಗಲಿ ಚಿಕ್ಕವರಿದ್ದಾಗ ಕೊಡಬೇಕು. ಸುಖವಾಗಿ ಸಾಕ್ತೀನಿ ಸುಖವಾಗಿ ಸಾಕ್ತೀನಿ ಅಂತ ಏನೂ ಹೇಳ್ಕೊಡ್ದಂಗೆ ಬೆಳೆಸ್ಬಿಟ್ಟು ಆಮೇಲೆ ತಂದೆ ತಾಯಿ ಸತ್ತೋದ್ಮೇಲೆ ಅವ್ರು ಬೀದಿ ಪಾಲಾಗ್ಬಿಡ್ತಾರೆ. ಇವತ್ತು ನೋಡ್ರಿ, ಎಷ್ಟೋ ಜನ ಹೆಣ್ಮಕ್ಳು ವಯಸ್ಸಾದವ್ರು ನೋಡ್ರಿ ಬೀದಿ ಬಿದ್ದಿದ್ದಾರೆ. ಅನ್ನ ಇಲ್ಲ, ಊಟ ಇಲ್ಲ, ಇರೋಕ್ಕೆ ಜಾಗ ಇಲ್ಲ, ಮನೆ ಇಲ್ಲ, ನೋಡ್ಕೊಳೋರಿಲ್ಲ. ಅದಕ್ಕೆಲ್ಲ ಕಾರಣ ಅವ್ರ ತಂದೆ ತಾಯಿಗಳೇ. ಅವ್ರ ತಂದೆ ತಾಯಿಗಳು ಚಿಕ್ಕ ಮಗು ಇದ್ದಾಗ ಏನು ಹೇಳ್ಕೊಟ್ಟಿರಲ್ಲ, ಅವ್ರಿಗೆ ಆ ಥರ ಪರಿಸ್ಥಿತಿ ಬಂದಿರುತ್ತೆ. ಕೆಲವರು ತಂದೆ ತಾಯಿಗಳು ಮಕ್ಕಳಿಗೆ ಏನು ಹೇಳ್ಕೊಟ್ಟಿರಲ್ಲ, ಮಕ್ಕಳು ದೊಡ್ಡವರಾದ್ಮೇಲೆ ತಂದೆ ತಾಯಿಗೆ ಹಿಡ್ಕೊಂಡು ಹೊಡಿತಿರ್ತಾರೆ, ಬೈತಾ ಇರ್ತಾರೆ, ಊಟ ಹಾಕಲ್ಲ. ಅದಕ್ಕೆಲ್ಲ ಕಾರಣ ಇವರು ಶಿಕ್ಷಣ ಕೊಡದೇ ಇರೋದು, ಮಕ್ಕಳಿಗೆ ಏನು ಕಲಿಸದೇ ಇರೋದು, ಇದಕ್ಕೆಲ್ಲ ಕಾರಣ. ಸೊ ಈ ರೀತಿ ಮನುಷ್ಯ ಪ್ರತಿದಿನ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ನೋಡ್ತಾನೆ. ಆದರೆ ಮನುಷ್ಯನಿಗೆ ಜೀವನ ಅಂದರೆ ಏನು, ನಾನು ಹೆಂಗೆ ಜೀವನ ಮಾಡಬೇಕು, ನನ್ನ ಕರ್ತವ್ಯ ಏನು ಅಂತ ಗೊತ್ತಿರಲ್ಲ. ಅಂಥವ್ರಿಗೆ ಜೀವನದಲ್ಲಿ ಏನು ಮಾಡಬೇಕು, ಏನು ಸಾಧಿಸ್ಬೇಕು ಅಂತ ಗೊತ್ತಾಗಬೇಕಂದ್ರೆ ಅವರು ಕಂಪಲ್ಸರಿ ಆಧ್ಯಾತ್ಮವನ್ನು ಅಭ್ಯಾಸ ಮಾಡಬೇಕು. ಆಧ್ಯಾತ್ಮ ಅಂದರೆ ದೇಹದ ಒಳಗಡೆ ಒಂದು ಪ್ರಪಂಚ ಇದೆ, ಅದನ್ನು ನಾವು ಚೆನ್ನಾಗಿಟ್ಕೋಬೇಕು ಸುಂದರವಾಗಿ. ಅದು ಅಲ್ಲದೆ ಆ ದೇಹದ ಒಳಗಡೆ ಬೆಲೆ ಕಟ್ಟಕ್ಕಾಗಲಾರ್ದಂಥ ವಸ್ತುಗಳಿರ್ತವೆ.
ವೆರಿ ಪ್ರೀಶಿಯಸ್ ಮೆಟೀರಿಯಲ್ಸು ಅವು ಹಾರ್ಟ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಲಂಗ್ಸ್ ಆಗಿರ್ಬೋದು, ಬ್ರೈನ್ ಆಗಿರ್ಬೋದು, ಅವನ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು ಆರೋಗ್ಯವಾಗಿ, ಅವನ್ನೆಲ್ಲ ಕೆಡಿಸ್ಕೋಬಾರ್ದು. ಮತ್ತು ರಕ್ತ ಕೆಟ್ಟೋಗ್ಬಾರ್ದು. ಮನುಷ್ಯ ಜೀವನದಲ್ಲಿ ಏನಪ್ಪ ಮಾಡಬೇಕು ಅಂದರೆ ರಕ್ತ ಕೆಟ್ಟೋಗ್ಬಾರ್ದು ಅಂಥ ಕೆಲಸ ಮಾಡಬೇಕು, ಅಂಥ ಆಹಾರ ತಿನ್ನಬೇಕು, ಅಂಥದ್ದೇ ಯೋಚನೆ ಮಾಡಬೇಕು, ಅಂಥ ಕೆಲಸನೇ ಮಾಡಬೇಕು. ಸೊ ಹೀಗೆ ಈಗ ನಾವು ರಕ್ತ ಕೆಡಿಸ್ಕೊಂಬಿಟ್ರೆ ನಮ್ಮ ಇಡೀ ದೇಹವೇ ದುರ್ಬಲ ಆಗಿಬಿಡುತ್ತೆ. ಕೆಲವ್ರು ನೋಡ್ರಿ, ಅವ್ರ ಮುಖದಲ್ಲಿ ರಕ್ತನೇ ಇರಲ್ಲ. ಕೆಲವ್ರ ಮುಖದಲ್ಲಿ ರಕ್ತನೇ ಇರಲ್ಲ, ಸತ್ಯಣದ ಮುಖ ಇದ್ದಂಗೆ ಇರುತ್ತೆ, ರಕ್ತನೇ ಇರಲ್ಲ, ರಕ್ತಹೀನವಾದ ಮುಖ. ಯಾರಿಗೆ ರಕ್ತ ಇರಲ್ಲ ಅವರಿಗೆ ಅಂಗಾಂಗಗಳಲ್ಲಿ ಶಕ್ತಿ ಇರಲ್ಲ. ಹೃದಯ, ಕಿಡ್ನಿ, ಲಿವರು, ಬ್ರೈನು ಮತ್ತು ಜನನೇಂದ್ರಿಯ ಯಾವುದ್ರಾಗೂ ಶಕ್ತಿ ಇರಲ್ಲ ರಕ್ತ ಇಲ್ಲ ಅಂದರೆ. ರಕ್ತ ಇದ್ರೇ ರೀ ಶಕ್ತಿ, ರಕ್ತ ಇದ್ರೇ ಶಕ್ತಿ. ನೀನು ಏನೇನೋ ಔಷಧಿ ತಗೊಂಡು ಶಕ್ತಿ ಬಂದಂಗೆ ಮಾಡ್ಕೋಬೇಡ, ಅದು ನ್ಯಾಚುರಲ್ಲಾಗಿ ಬರಬೇಕು. ರಕ್ತ ಜಾಸ್ತಿ ಆಗಬೇಕು, ರಕ್ತ ಶಕ್ತಿಶಾಲಿ ಆಗಬೇಕು. ರಕ್ತ ಶಕ್ತಿಶಾಲಿ ಆಗಬೇಕು ಅಂದರೆ ನೀವು ಶಕ್ತಿ ಸೂತ್ರದಲ್ಲಿ ಹೇಳಿದೆಯಲ್ಲ, ರೀ ಅಬ್ಸಾರ್ಪ್ಷನ್ ಥಿಯರಿ ಮತ್ತು ರೀಸೈಕಲ್ ಥಿಯರಿ ಮತ್ತು 7 ಟ್ಯಾಂಕ್ ಥಿಯರಿ, ಇವನ್ನ ನೀವು ಅಭ್ಯಾಸ ಮಾಡಬೇಕಾಗತ್ತೆ. ಸೊ ಪ್ರತಿಯೊಬ್ಬ ಮನುಷ್ಯನು ಜೀವನದಲ್ಲಿ ಏನು ಮಾಡಬೇಕು ಅನ್ನೋದನ್ನು ತಂದೆ ತಾಯಿ ಮತ್ತು ಗುರುಗಳ ಮುಖಾಂತರ ಭಕ್ತಿ ಮಾರ್ಗದಲ್ಲಿ ಏನು ಹೇಳಿದೆಯೋ ಆ ಒಂದು ಪಾಲನೆಗಳನ್ನು ಆಚರಣೆ ಮಾಡಬೇಕು. ಇದು ಪ್ರತಿಯೊಬ್ಬರು ನೆನಪಿಟ್ಕೋಬೇಕು. ಎಲ್ಲರೂ ಎಲ್ಲದನ್ನು ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರು ಒಂದೊಂದು ವಿದ್ಯೆಯಲ್ಲಿ ಶ್ರೇಷ್ಠತೆಯನ್ನು ಹೊಂದಿರ್ತಾರೆ. ಭೂಮಿ ಮೇಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಶ್ರೇಷ್ಠ ವ್ಯಕ್ತಿನೇ. ಯಾರು ಕನಿಷ್ಠ ಅಲ್ಲ, ಯಾರು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ, ಎಲ್ಲರೂ ಒಂದೇನೆ. ಶಕ್ತಿ ಸೂತ್ರ ಕೇಂದ್ರ ಇದೆಯಲ್ಲ, ಅದು ಒಂದೇ ಜಾಗ. ಇವತ್ತು ಜಾತಿ ಭೇದ ಮರೆತು, ವಯಸ್ಸಿನ ಭೇದ ಮರೆತು, ಶ್ರೀಮಂತರು ಬಡವರು ಅನ್ನೋದನ್ನು ಮರೆತು ಸೇರುವಂತಹ ಒಂದೇ ಒಂದು ಜಾಗ ಈ ಭೂಮಿ ಮೇಲೆ ಯಾವುದನ್ನ ಇದೆ ಅಂದರೆ ಅದು ಶಕ್ತಿ ಸೂತ್ರ ಕೇಂದ್ರ. ನಮಗೆ ಯಾವ ಜಾತಿ ಬೇಡ, ಯಾವ ಧರ್ಮ ಬೇಡ, ಏನು ಬೇಡ. ನಮ್ಮ ದೇಹದ ಒಳಗಿನ ಪ್ರಪಂಚ ಅಷ್ಟೇ ಮಾತಾಡಬೇಕು, ದೇಹದ ಹೊರಗಿನ ಪ್ರಪಂಚದ ಬಗ್ಗೆ ಮಾತಾಡೋಂಗಿಲ್ಲ. ಶಕ್ತಿ ಸೂತ್ರ ಕೇಂದ್ರದಲ್ಲಿ ಇದು ಕಟ್ಟುನಿಟ್ಟಾದ ಕಾನೂನು. ಶಕ್ತಿ ಸೂತ್ರ ಕೇಂದ್ರದಲ್ಲಿ ಹೊರಗಿನ ವಿಷಯದ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ, ಹೊರಗಡೆ ಏನು ನಡೆಯುತ್ತೋ ಅದನ್ನೆಲ್ಲ ಮಾತಾಡೋಂಗಿಲ್ಲ, ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಯಾವುದೂ ಮಾತಾಡೋಂಗಿಲ್ಲ. ಏನಿದ್ರೂ ದೇಹದ ಒಳಗಡೆ ಸಮಸ್ಯೆಗಳು ಅಂದರೆ ದೇಹದ ಒಳಗಡೆ ನಿನಗೆ ಸಂಬಂಧಪಟ್ಟಿದ್ದು, ದೇಹದ ಒಳಗಡೆ ಏನಾದರೂ ಇದ್ದರೆ ಅದನ್ನು ಮಾತ್ರ ಮಾತಾಡಬೇಕು.
ನಾವು ದೇಹದ ಒಳಗಡೆ ಇರೋದನ್ನು, ಇರುವ ಬೆಲೆ ಬಾಳುವ ವಸ್ತುಗಳನ್ನು ಸರಿಯಾಗಿ ಇಟ್ಕೋಬೇಕು. ಅದನ್ನು ಮಾತ್ರ ಕಲಿಬೇಕು ಶಕ್ತಿ ಸೂತ್ರದಲ್ಲಿ. ಶಕ್ತಿ ಸೂತ್ರ ಅಂದರೆ ಅದು ಒಂದು ವಿಜ್ಞಾನ, ಅದು ಒಂದು ಆಧ್ಯಾತ್ಮ. ಆಧ್ಯಾತ್ಮನ ವೈಜ್ಞಾನಿಕವಾಗಿ ಹೇಳೋದು, ಆಧ್ಯಾತ್ಮದಲ್ಲಿ ವಿಜ್ಞಾನವನ್ನು ಅಳವಡಿಸಿರೋದು ಶಕ್ತಿ ಸೂತ್ರ. ಶಕ್ತಿ ಸೂತ್ರ ಅಂದರೆ ಒಂದು ಆಚರಣೆ. ಅದು ಶಕ್ತಿ ಸೂತ್ರ ನಿಯಮಗಳಿದಾವಲ್ಲ, ಆ ನಿಯಮಗಳನ್ನು ಪಾಲನೆ ಮಾಡಬೇಕು. ಅದು ಒಂದು ವ್ರತ. ಅದು ಶಕ್ತಿ ಸೂತ್ರ ಅಂದರೆ ಅದೊಂದು ವ್ರತ. ವ್ರತ ಅಂದರೆ ಏನಾದರೂ ಮನುಷ್ಯ ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ಬೇಕಾದಂತಹ ಶಕ್ತಿಯನ್ನು ಸಂಪಾದನೆ ಮಾಡೋದು. ಈಗ ನಾವು 100 ವರ್ಷ ಸುಖವಾಗಿ ಬದುಕಬೇಕು ಅಂದರೆ ಅದಕ್ಕೆ ಬೇಕಾದಂತಹ ಶಕ್ತಿಯನ್ನು ನಾವು ಸಂಪಾದನೆ ಮಾಡಬೇಕು. ಅದಕ್ಕೆ ನಾವು ವ್ರತ ಮಾಡಬೇಕು. ಶಕ್ತಿ ಸೂತ್ರ ವ್ರತನೇ ಮಾಡಬೇಕಂತೇನಿಲ್ಲ, ಯಾವುದಾದ್ರೂ ವ್ರತ ಮಾಡಿ. ನಿಮಗೆ ಯಾರು ವ್ರತವನ್ನು ಹೇಗೆ ಮಾಡ್ಬೇಕಂತ ಹೇಳ್ಕೊಡ್ಲಿಲ್ಲ ಅಂದರೆ ಶಕ್ತಿ ಸೂತ್ರಕ್ಕೆ ಬನ್ನಿ, ಅಲ್ಲೆಲ್ಲ ನಾವು ವ್ರತ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ಈಗ ನಾವು ನಿಮಗೆ ಮುಖ್ಯವಾದ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಮನುಷ್ಯ ದೇಹ ಯಾವಾಗಲೂ ಬಿಸಿಯಾಗಿರಬೇಕು, ಮತ್ತು ಮನುಷ್ಯನ ಯಾವಾಗಲೂ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಗಳು ಜ್ಞಾನವನ್ನು, ಸರಿಯಾದ ಶಿಕ್ಷಣವನ್ನು, ಸರಿಯಾದ ಮಾರ್ಗದರ್ಶನವನ್ನು ಕೊಡಬೇಕು. ಮಕ್ಕಳಿಗೆ ಏನೇ ಕಷ್ಟ ಬರಲಿ, ತೊಂದರೆ ಬರಲಿ, ಅವ್ರ ಜೀವನದಲ್ಲಿ ಏನೇ ದುಃಖ ಬರಲಿ, ಅದಕ್ಕೆ ಮೂಲ ಕಾರಣ ಬಂದ್ಬಿಟ್ಟು ತಂದೆ ತಾಯಿನೇ ಆಗಿರ್ತಾರೆ. ತಂದೆ ತಾಯಿಗಳು ಅವರು ಬದುಕಿರೋ ತನಕ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳೋದು ಮುಖ್ಯ ಅಲ್ಲ, ಅವರ ಸತ್ತ ಮೇಲೂ ಕೂಡ ಅವ್ರು ಚೆನ್ನಾಗಿರಬೇಕು, ಆ ರೀತಿ ಸಾಕಬೇಕು, ಬೆಳೆಸಬೇಕು. ಪ್ರತಿಯೊಬ್ಬರೂ ಶಕ್ತಿ ಸೂತ್ರದ ನಿಯಮಗಳನ್ನು ಪಾಲನೆ ಮಾಡಿರಿ, ಶಕ್ತಿ ಸಂಪಾದನೆ ಮಾಡಿರಿ, ಶಕ್ತಿ ಉತ್ಪಾದನೆ ಮಾಡಿರಿ, ಶಕ್ತಿ ಸಂಗ್ರಹಣೆ ಮಾಡಿರಿ, ಶಕ್ತಿಯನ್ನು ಸದುಪಯೋಗ ಮಾಡಿರಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಧನ್ಯವಾದಗಳು. ಈಗ ಯಾರಾದರೂ ಒಬ್ಬ ವ್ಯಕ್ತಿ, ಗಂಡ ಆಗಿರಲಿ ಹೆಣ್ಣಾಗಿರಲಿ, ತಪ್ಪು ಮಾಡ್ತಾರೆ ಅಂತ ಇಟ್ಕೊಳ್ಳಿ. ನೀನು ತಪ್ಪು ಮಾಡ್ತಾ ಇದೀಯಾ ಅಂತ ಯಾರೂ ಹೇಳಲ್ಲ. ನೀನು ಏನೇ ಮಾಡಿದ್ರೂ ಯಾರೂ ಹೇಳಲ್ಲ, ಏ ನೀನು ತಪ್ಪು ಮಾಡ್ತಾ ಇದೀಯಾ ಅಂತ ಯಾರೂ ಹೇಳಲ್ಲ. ಸುಮ್ಮನೆ ಇರ್ತಾರೆ, ನಿಮ್ಮಿಷ್ಟ ಅಂತಾರೆ, ಸುಮ್ಮನೆ ಇರ್ತಾರೆ, ಇಲ್ಲ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅವ್ರಿಗೆ ಖುಷಿ ಆಗಂಗೆ ಮಾತಾಡ್ತಾರೆ. ಒಟ್ಟಿನಲ್ಲಿ ಯಾವುದೇ ಮನುಷ್ಯ ತಪ್ಪು ಮಾಡಿದ್ರೂ ನೀನು ತಪ್ಪು ಮಾಡ್ತೀಯಾ ಅಂತ ಹೇಳಲ್ಲ, ಅಥವಾ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸ್ತಾರೆ, ಅಥವಾ ಬೇಜಾರಾಗೋದು, ಸಿಟ್ಟಾಗೋದು, ಕೋಪ ಮಾಡ್ಕೊಳೋದು, ಏನೋ ಒಂದು ಬೇರೆ ರೀತಿಯಲ್ಲಿ ಅವರು ಎಕ್ಸಿಬಿಟ್ ಮಾಡ್ತಾರೆ. ಆದರೆ ಯಾರು ನೀನು ಕೆಟ್ಟದ್ದು ಮಾಡ್ತೀಯಾ, ನೀನು ತಪ್ಪು ಮಾಡ್ತೀಯಾ ಅಂತ ಹೇಳಲ್ಲ. ಎಸ್ಪೆಷಲಿ ಈ ಶ್ರೀಮಂತರು ಇರ್ತಾರಲ್ಲ, ಶ್ರೀಮಂತರು ಮಕ್ಕಳು, ಅವರು ಎಂಥ ಕಚ್ಚಡ ಕೆಲಸನ ಮಾಡಲಿ, ಎಂತಹ ದೊಡ್ಡ ತಪ್ಪುಗಳನ್ನಾಗಿ ಮಾಡಲಿ, ಅವರಿಗೆ ನೀವು ಮಾಡಿದ್ದೇ ಸರಿ ಅಂತಾರೆ, ನೀವು ಮಾಡಿದ್ದೇ ಸರಿ ಅಂತಾರೆ, ಹೊಗಳ್ತಾರೆ. ಅವ್ರೆದುರಿಗೆ ನಿಂತ್ಕೊಂಡು ನೀನು ತಪ್ಪು ಮಾಡ್ತಾಯಿದ್ದೀಯ ಅಂತ ಹೇಳಲ್ಲ.
ಅವ್ರು ಕೊಲೆ ಮಾಡಲಿ, ರೇಪ್ ಮಾಡಲಿ, ಅವರು ಸುಲಿಗೆ ಮಾಡಲಿ, ಏನೇ ಮಾಡಲಿ, ಅವ್ರು ಎಂಥ ಅನ್ಯಾಯ ಮೋಸನ ಮಾಡಲಿ, ಶ್ರೀಮಂತರು ಹೋಗ್ಬಿಟ್ಟು ನೀನು ತಪ್ಪು ಮಾಡ್ತೀಯ ಅಂತ ಹೇಳಲ್ಲ. ಮನುಷ್ಯನಲ್ಲಿ ಇವತ್ತು ಯಾವ ರೀತಿ ಟ್ರೆಂಡ್ ಬೆಳೆದಿದೆ ಅಂದರೆ, ನೀನು ಏನೇ ಮಾಡಿದ್ರೂ ಯಾರು ನೀನು ತಪ್ಪು ಮಾಡ್ತೀಯ ಅಂತ ಹೇಳಲ್ಲ. ಹಾಗಾಗಿ ನೀನೆಲ್ಲ ಸರಿನೇ ಮಾಡ್ತಾ ಇದೀಯ ಅಂತ ನಿನ್ನಷ್ಟಕ್ಕೆ ನೀನು ಅನ್ಕೋತೀಯ. ಈಗ ಕೆಲವರು ಶ್ರೀಮಂತ್ರದ್ದು ಮಾತಾಡ್ತೀನಿ ಫಸ್ಟ್, ಆಮೇಲೆ ಬಡವ್ರದ್ದು ಬರೋಣ. ಶ್ರೀಮಂತರು ಏನು ಮಾಡ್ತಾರೆ, ನೂರಾರು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಅವ್ರಿಗೆ ಯಾರು ಏನೂ ಹೇಳಲ್ಲ. ಆದರೆ ಅವ್ರು ತಪ್ಪು ಮಾಡ್ತಾಯಿದ್ದೀವಿ ಅಂತ ಅನಿಸಲ್ಲ ಅವ್ರಿಗೆ. ತಪ್ಪು ಮಾಡ್ತಾಯಿದ್ದೀವಿ ನಾವು ಅಂತ ಅವ್ರಿಗೆ ಅನಿಸಲ್ಲ. ಯಾರು ಏನು ಹೇಳಲ್ವಲ್ಲ, ಅದು ಮಾಡ್ತಾನೇ ಇರ್ತಾರೆ. ಆದರೆ ತಪ್ಪು ಮಾಡ್ತಾಯಿದೀಯಾ ನೀನು ಅಂತ ಹೇಳೋ ಅಧಿಕಾರ ತಂದೆ ತಾಯಿಗೂ ಮಾತ್ರ ಇರುತ್ತೆ, ಅವ್ರು ಹೇಳ್ತಾರೆ. ಅವ್ರು ಬಿಟ್ಟರೆ ಬೇರೆ ಯಾರು ನಿಮಗೆ ತಪ್ಪು ಮಾಡ್ತಾಯಿದೀಯ ಅಂತ ಹೇಳಲ್ಲ. ಇಲ್ಲ ಅವ್ರು ನಿಮ್ಮಿಂದ ದೂರ ಹೋಗ್ತಾರೆ, ಇಲ್ಲ ಅಂದರೆ ಅವ್ರು ನಿಮಗೆ ಬೇರೆ ರೀತಿ ಕಿರುಕುಳ ಕೊಡ್ತಾರೆ, ಒಟ್ಟು ತೊಂದರೆಗಳನ್ನ ಕೊಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ನೀನು ತಪ್ಪು ಮಾಡ್ತಿದ್ದೀಯ ಅಂತ ಹೇಳಲ್ಲ ಬೇರೆಯವರು. ಈಗ ನಾನು ಉದಾಹರಣೆ ಕೊಡ್ತೀನಿ. ನೀನು ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳ್ತೀನಿ, ಅಥವಾ ಯಾರಾದರೂ ಬಂದು ನಿಮಗೆ ನೀನು ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳಿದರೆ ದಯವಿಟ್ಟು ಅವರಿಗೆ ಶಿಕ್ಷೆ ಕೊಡಬೇಡಿ, ಅವ್ರಿಗೆ ಬೈಬೇಡಿ, ಅವ್ರಿಗೇನು ಅನ್ಬೇಡಿ. ನೀನು ತಪ್ಪು ಮಾಡ್ತಾ ಇದೀಯಾ ಅಂತ ಯಾರು ಹೇಳ್ತಾರೋ ಅವರಿಗೆ ಗೌರವ ಕೊಡಿ, ಪೂಜೆ ಮಾಡಿ. ನೀನು ಮಾಡುವ ತಪ್ಪುಗಳನ್ನು ನೀನು ಮಾಡ್ತಾವ, ನಿನಗೆ ಅವ್ರು ತಿಳಿಸ್ತಾರಲ್ಲ, ಅದರಂಥ ದೊಡ್ಡ ಉಪಕಾರ ಇನ್ನೊಂದಿಲ್ಲ. ಇವಾಗ ನಾನು ನಿಮಗೆ ತಪ್ಪು ಮಾಡ್ತಾ ಇದ್ದೀರಾ, ಈಗ ನಾನು ಇವಾಗ ಕೆಲವೊಂದು ವೀಡಿಯೋ ಹಾಕಿದ್ದೀನಿ, ನೀವು ತಪ್ಪು ಮಾಡ್ತಾ ಇದ್ದೀರಾ, ಇಂಥವೆಲ್ಲ ಮಾಡಬಾರ್ದು ಅಂತ. ಆದರೆ ಜನ ಅದಕ್ಕೆ ಬೈತಾರೆ, ವಿರೋಧ ಮಾಡ್ತಾರೆ ಕೆಲವರು. ಯಾಕೆಂದರೆ ಅವರಿಗೆ ಇಲ್ಲ ಅರ್ಥ ಆಗಲ್ಲ, ಇಲ್ಲ ಅವ್ರು ಮಾಡೋದೇ ಸರಿ, ಅವರು ಒಂದು ಭ್ರಮೆನಲ್ಲಿರ್ತಾರೆ, ಒಂದು ಊಹಾ ಪ್ರಪಂಚದಲ್ಲಿ ವಾಸ ಮಾಡ್ತಿರ್ತಾರೆ ಕೆಲವರು. ನಾನು ಮಾಡೋದೇ ಸರಿ, ನನಗೆಲ್ಲ ಗೊತ್ತು, ನನಗೆ ಯಾರು ಬುದ್ಧಿ ಹೇಳಬೇಕಾಗಿಲ್ಲ ಅಂತ ಒಂದು ಭ್ರಮಾಲೋಕದಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಅರ್ಥ ಆಯ್ತಾ? ಅವರಿಗೆ ಈ ವಿಷಯ ಸಿಟ್ಟು ಬರುತ್ತೆ. ಅಲ್ಲ, ನೀನು ತಪ್ಪು ಮಾಡ್ತಾ ಇದೀಯಪ್ಪ ಅಂತ ಯಾಕೆ ಹೇಳ್ತಾರೆ? ಅವನಿಗೆ ಸರಿಯಾದ ಯಾವುದು ಅಂತ ಗೊತ್ತಿರುತ್ತೆ, ಅದಕ್ಕೆ ಅವನು ನೀನು ತಪ್ಪು ಮಾಡ್ತಿದ್ಯಪ್ಪ ಅಂತ ಹೇಳ್ತಾರೆ. ನೀನು ಅವನ ಮಾತು ಕೇಳಬೇಕು, ಅವನಿಗೆ ರೆಸ್ಪೆಕ್ಟ್ ಕೊಡಬೇಕು. ಜೀವನದಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಶಿಕ್ಷಣ ಕೊಡಲ್ಲ. ಆವಾಗ ಅವ್ರ ತಂದೆ ತಾಯಿಗಳಿಗೆ ಹೇಳ್ತಾ ಇರ್ತಾರೆ, ನೀವು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಒಳ್ಳೆ ಅಭ್ಯಾಸಗಳು ಕೊಟ್ಟಿಲ್ಲ, ತಪ್ಪು ಮಾಡ್ತಾಯಿದ್ದೀರ ಅಂತ. ಅವ್ರಿಗೆ ಸಿಟ್ಟು ಬರುತ್ತೆ. ಕೆಲವರು ಶಕ್ತಿನೇ ಇರಲ್ಲ, ಸಾಯಂಗಿರ್ತಾರೆ, ವ್ಯಾಯಾಮ ಮಾಡ್ತಿರ್ತಾರೆ, ಶಕ್ತಿ ಬರುತ್ತೆ ಅಂತ. ಅವ್ರು ಮಾಡಬಾರ್ದಪ್ಪ, ಶಕ್ತಿ ಇಲ್ಲದೆ ಇರೋರು ವ್ಯಾಯಾಮ ಮಾಡಬಾರ್ದು, ಸಿಟ್ಟು ಬರುತ್ತೆ.
ಈಗ ಹೆಣ್ಮಕ್ಳು ಕೆಲವರು ಶಕ್ತಿ ನಾಶ ಮಾಡ್ಕೊಂತಿರ್ತಾರೆ. ಶಕ್ತಿ ನಾಶ ಮಾಡ್ಕೋಬಾರ್ದು. ನೀವು ಮುಂದೆ ಒಂದು ದಿವಸ ಮಗು ಬೆಳವಣಿಗೆ ಆಗುತ್ತೆ ನಿಮ್ಮ ಹೊಟ್ಟೆಯಲ್ಲಿ, ನಿಮ್ಮ ದೇಹದಲ್ಲಿ ಸಾಕಷ್ಟು ಶಕ್ತಿ ಬೇಕು. ಆ ಶಕ್ತಿಯನ್ನು ಹೀರ್ಕೊಂಡು ಮಗು ಬೆಳೆಯುತ್ತೆ. ಶಕ್ತಿಶಾಲಿ ತಾಯಿ ಶಕ್ತಿಶಾಲಿ ಮಗುವಿಗೆ ಜನ್ಮ ಕೊಡ್ತಾಳೆ, ದುರ್ಬಲ ತಾಯಿ ದುರ್ಬಲ ಮಗುವಿಗೆ ಜನ್ಮ ಕೊಡ್ತಾಳೆ ಅಂತ ಹೇಳಿದರೆ ಸಾಕು, ಭಯಂಕರ ಸಿಟ್ಟು ಬಂದ್ಬಿಡುತ್ತೆ. ಅವರಿಗೆ ಶಕ್ತಿ ನಾಶ ಮಾಡ್ಕೋಬೇಕು, ಪ್ಲಸ್ ಒಳ್ಳೇದು ಇವೆಲ್ಲ ಆಗಬೇಕು ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಅದು ಹೆಂಗಾಗುತ್ತೆ? ಯಾರಾದರೂ ಬಂದು ನೋಡಮ್ಮ ಈ ತಾಯಿ ಈ ಥರ ಮಾಡಬೇಡ, ಶಕ್ತಿ ಸಂಪಾದನೆ ಮಾಡು, ಶಕ್ತಿ ನಾಶ ಮಾಡ್ಕೋಬೇಡ ಅಂತ ಹೇಳ್ತಾರೆ. ಗೌರವಿಸ್ಬೇಕು, ಅವರಿಗೆ ಗೌರವಿಸ್ಬೇಕು. ಗೌರವಿಸಿ ಅವರಿಗೆ ಚೆನ್ನಾಗಿ ನೋಡ್ಕೋಬೇಕು. ಯಾರಾದರೂ ತಪ್ಪು ಮಾಡ್ತೀಯಾ ಅಂತ ಹೇಳಿದರೆ ಅವರಿಗೆ ಮರ್ಯಾದೆ ಕೊಡಬೇಕು, ಗೌರವಿಸ್ಬೇಕು, ಪೂಜಿಸ್ಬೇಕು, ಅಂಥವ್ರನ್ನ ಆರಾಧಿಸ್ಬೇಕು. ಎಲ್ಲ ಸಿಟ್ಟು ಬರುತ್ತೆ. ಅದ್ಯಾಕೆ ಸಿಟ್ಟು ಬರುತ್ತೆ? ಒಬ್ಬ ವ್ಯಕ್ತಿ ಬಂದು ನೀನು ತಪ್ಪು ಮಾಡ್ತಿದೀಯ ಅಂತಂದರೆ ಹೌದಾ, ಅದು ಏನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಕೇಳಿ ತಿಳ್ಕೊಬೇಕು. ಅವನಿಗೆ ಸರಿಯಾಗಿ ಯಾವ ಥರ ಮಾಡಬೇಕು ಅಂತ ಗೊತ್ತಿರುತ್ತೆ, ಅದಕ್ಕೆ ಅವ್ನು ನೀನು ತಪ್ಪು ಮಾಡ್ತೀಯ ಅಂತ ಹೇಳ್ತಾನೆ. ಅರ್ಥ ಆಯ್ತಾ? ಏನು ನಾವು ತಿಳ್ಕೊಂಡಿರೋದೆಲ್ಲ ಸರಿ ಇರಲೇಬೇಕಂತಿಲ್ಲ. ನಾವು ಬೇರೆಯವರಿಂದ ಕೇಳಿ ತಿಳ್ಕೊಂಡು ತಪ್ಪನ್ನು ತಿದ್ಕೋಬೋದು ನಮ್ಮ ಜೀವನದ ಕರ್ತವ್ಯ. ಬೇರೆಯವ್ರು ಹೇಳಿದ್ದು ತಪ್ಪು ಕೇಳಿ ನಮ್ಮ ತಪ್ಪುಗಳನ್ನು ನಾವು ತಿದ್ಕೋಬೇಕು. ನಮ್ಮ ತಪ್ಪುಗಳು ನಮಗೆ ಕಾಣಲ್ಲ.